ಭಾರತದಲ್ಲಿ ಯಾವಾಗ ಟೆಸ್ಟ್ ಮ್ಯಾಚ್ ಆದರೂ ಅದೊಂದು ಆರೋಪ ಭಾರತದ ಮೇಲೆ ಯಾವಾಗಲೂ ಇರುತ್ತೆ. ಭಾರತ ತನಗೆ ಬೇಕಾದ ಹಾಗೆ ಪಿಚ್ ಮಾಡುತ್ತೆ, ಗದ್ದೆಯಂತಹ ಪಿಚ್ ಮಾಡಿ ಸ್ಪಿನ್ ಬೌಲರ್ಗಳಿಗೆ ನೆರವಾಗುವಂತೆ ಮಾಡುತ್ತೆ. ಆ ಪಿಚ್ನಲ್ಲಿ ಆಡೋದಕ್ಕಾಗೋದಿಲ್ಲ, ಹಾಗೆ ಹೀಗೆ ಅಂತ ಕೆಲವು ದಿಗ್ಗಜ ಆಟಗಾರರು ಸೇರಿದಂತೆ ವಿದೇಶಿ ಆಟಗಾರರು ಬಾಯಿಗೆ ಬಂದ ಹಾಗೆ ಮಾತನಾಡ್ತಾರೆ. ಭಾರತದ ಪಿಚ್ ಸರಿಯಿಲ್ಲ, ಇದು ಟೆಸ್ಟ್ ಮ್ಯಾಚ್ಗೆ ಸೂಕ್ತ ಪಿಚ್ ಅಲ್ಲ, ಮೂರ್ನಾಲ್ಕು ದಿನದಲ್ಲಿ ಮ್ಯಾಚ್ ಮುಗಿಯೋದಾದ್ರೆ ಟೆಸ್ಟ್ ಮ್ಯಾಚ್ ಅಂತ ಯಾಕೆ ಇಡಬೇಕು ಅಂತ ICC ಸೇರಿದಂತೆ ಹಲವರು ಎಚ್ಚರಿಕೆ ಕೂಡ ಕೊಡ್ತಾರೆ. ಆದರೆ ಇದು ಭಾರತಕ್ಕೆ ಮಾತ್ರ ಸೀಮಿತಾನ ಅನ್ನುವ ಅನುಮಾನ ಎದ್ದಿದೆ. ಈ ವಿಚಾರದಲ್ಲಿ ಭಾರತ ಮಾತ್ರ ಟಾರ್ಗೆಟ್ ಆಗ್ತಾ ಇದೆಯಾ ಅನ್ನುವ ಮಾತುಗಳು ಕೇಳಿ ಬರ್ತಾ ಇದೆ. ಇದಕ್ಕೆ ಕಾರಣ ಕೂಡ ಇದೆ. ಟೀಂ ಇಂಡಿಯಾ ದಕ್ಷಿಣ ಆಫ್ರಿಕಾ ವಿರುದ್ಧದ ಎರಡನೇ ಟೆಸ್ಟ್ ಗೆದ್ದು ಸೋಲಿನಿಂದ ಪಾರಾಗಿದೆ. ಅಲ್ಲದೆ ಕೇಪ್ ಟೌನ್ ಅಂಗಳದಲ್ಲಿ ಗೆಲುವಿನ ಬಾವುಟ ಹಾರಿಸಿದ ಏಷ್ಯಾದ ಮೊದಲ ತಂಡ ಅನ್ನುವ ದಾಖಲೆ ಬರೆದಿದೆ. ಈ ನಡುವೆ ಕೇವಲ ಒಂದೂವರೆ ದಿನದಲ್ಲೇ ಪಂದ್ಯ ಮುಗಿದಿದ್ದರಿಂದ ಚರ್ಚೆ ಕೂಡ ಜೋರಾಗಿದೆ. ಐದು ದಿನ ನಡೆಯಬೇಕಾದ ಪಂದ್ಯ ಐದು ಸೆಷನ್ನಲ್ಲೇ ಫಿನಿಶ್ ಆಗಿದ್ದರಿಂದ ಟೆಸ್ಟ್ ಕ್ರಿಕೆಟ್ ಘನತೆ ಹಾಳಾಗಿದೆ ಅನ್ನುವ ಮಾತುಗಳು ಕೇಳಿ ಬರ್ತಾ ಇದೆ. ಆದರೆ ಈ ಬಗ್ಗೆ ವಿದೇಶಿ ಮಾಧ್ಯಮಗಳು, ಮಾಜಿ ಕ್ರಿಕೆಟರ್ಸ್, ಸೋ ಕಾಲ್ಡ್ ಎಕ್ಸ್ಪರ್ಟ್ ತುಟಿ ಬಿಚ್ತಾ ಇಲ್ಲ. ಹೌದು, ಟೆಸ್ಟ್ ಅಂದ್ರೆ ಐದು ದಿನಗಳ ಮ್ಯಾಚ್ ಅನ್ನುವ ಮಾತಿತ್ತು. ಆದರೆ ದಕ್ಷಿಣ ಆಫ್ರಿಕಾ ಹಾಗೂ ಟೀಂ ಇಂಡಿಯಾ ನಡುವಿನ ಎರಡೂ ಟೆಸ್ಟ್ಗಳು ಕೂಡ ನಾಲ್ಕೂವರೆ ದಿನದಲ್ಲಿ ಅಂತ್ಯಗೊಂಡವು. ಇದೇ ಭಾರತದಲ್ಲಿ ಆಗಿದ್ದಿದ್ರೆ ವಿದೇಶಿ ಕ್ರಿಕೆಟರ್ಸ್ ದೊಡ್ಡ ಕತೆ ಮಾಡ್ತಾ ಇದ್ರು. ಭಾರತದ ಪಿಚ್ಗಳು ಟೆಸ್ಟ್ ಕ್ರಿಕೆಟ್ಗೆ ಲಾಯಕಲ್ಲ ಅಂತ ಸರ್ಟಿಫಿಕೇಟ್ ನೀಡ್ತಾ ಇದ್ರು. ಆದ್ರೀಗ ಅವರೆಲ್ಲ ಬಾಯಿ ಮುಚ್ಕೊಂಡಿದ್ದಾರೆ. ICCಯು ಸೈಲೆಂಟ್ ಮೂಡ್ಗೆ ಜಾರಿದೆ. ಆದ್ರೆ team India captain Rohit Sharma ಈ ಬಗ್ಗೆ ಗುಡುಗಿದ್ದಾರೆ. ಕೇಪ್ ಟೌನ್ ಪಿಚ್ ಡೇಂಜರಸ್ ಆಗಿತ್ತು, ಆದರೆ ನಾವೆಲ್ಲ ಚಾಲೆಂಜ್ ಸ್ವೀಕರಿಸೋದಕ್ಕೆ ರೆಡಿಯಾಗಿಯೇ ಬಂದಿದ್ವಿ. ಹೀಗಾಗಿ ಎಲ್ಲ ರೀತಿಯ ಪರಿಸ್ಥಿತಿಯನ್ನ ಎದುರಿಸಬೇಕು. ಭಾರತದ ಪಿಚ್ಗಳು ಮೊದಲ ದಿನದಿಂದಲೇ ಸ್ಪಿನ್ನರ್ಗಳಿಗೆ ಅನುಕೂಲವಾಗಿರುತ್ತದೆ. ಆದರೆ ಇದು ಬಹಳ ಜನರಿಗೆ ಇಷ್ಟ ಆಗಲ್ಲ. ಫಸ್ಟ್ ಬಾಲ್ನಿಂದ ಪಿಚ್ ವೇಗಿಗಳಿಗೆ ಸಹಾಯವಾದರೆ ಯಾರು ಕೂಡ ಮಾತನಾಡೋದಿಲ್ಲ. ಮೊದಲ ಬಾಲ್ನಿಂದ ಸ್ಪಿನ್ಗೆ ಅನುಕೂಲವಾದರೆ ಮಾತ್ರ ಮಾತನಾಡ್ತಾರೆ. ಇದು ಒಳ್ಳೆಯದಲ್ಲ. ವಿದೇಶದಲ್ಲಿ ಹೇಗೆ ಪಿಚ್ ವೇಗಿಗಳಿಗೆ ಅನುಕೂಲವಾಗೋದನ್ನ ಒಪ್ಪುತ್ತಾರೋ ಹಾಗೆ ಭಾರತದ ಪಿಚ್ಗಳು ಸ್ಪಿನ್ನರ್ಸ್ಗಳಿಗೆ ಸಹಾಯವಾಗೋದು ಒಪ್ಪಬೇಕು ಅಂತ ರೋಹಿತ್ ಖಡಕ್ಕಾಗಿಯೇ ಮಾತನಾಡಿದ್ದಾರೆ. ಇನ್ನು ಪಿಚ್ ರೇಟಿಂಗ್ ನೀಡೋದರಲ್ಲಿ ತಾರತಮ್ಯ ಮಾಡುವ ICC ವಿರುದ್ಧವೂ ರೋಹಿತ್ ಅಬ್ಬರಿಸಿದ್ದಾರೆ. ಇಂಡಿಯನ್ ಪಿಚ್ಗಳಿಗೆ ಕಳಪೆ ರೇಟಿಂಗ್ ನೀಡಿದ ಹಾಗೆ ಕೇಪ್ ಟೌನ್ ಪಿಚ್ಗೂ ನೀಡಬೇಕು. ನನ್ನ ಪ್ರಕಾರ ಎಂತಹ ರೇಟಿಂಗ್ ನೀಡಿದ್ರೂ ಅಭ್ಯಂತರವಿಲ್ಲ, ಆದರೆ ಅದು ತಟಸ್ಥವಾಗಿರಬೇಕು ಅಂತ ಸೇನಾ ಅಂದರೆ ಸೌತ್ ಆಫ್ರಿಕಾ, ಇಂಗ್ಲೆಂಡ್, ನ್ಯೂಜಿಲೆಂಡ್ ಮತ್ತು ಆಸ್ಟ್ರೇಲಿಯಾ ದೇಶದ ಕ್ರಿಕೆಟ್ ಎಕ್ಸ್ಪರ್ಟ್ಗಳಿಗೆ ರೋಹಿತ್ ಶರ್ಮಾ ಸ್ಟ್ರಾಂಗ್ ವಾರ್ನಿಂಗ್ ನೀಡಿದ್ದಾರೆ. ಏಕದಿನ ವಿಶ್ವಕಪ್ ಫೈನಲ್ ನಡೆದ ಅಹಮದಾಬಾದ್ ಪಿಚ್ಗೆ ಬಿಲೋ ಸ್ಟ್ಯಾಂಡರ್ಡ್ ರೇಟಿಂಗ್ ನೀಡಿದ್ದು ಈಗಲೂ ನನ್ನಿಂದ ನಂಬಲಾಗುತ್ತಿಲ್ಲ. ಆ ಮ್ಯಾಚ್ನಲ್ಲಿ ಟ್ರಾವಿಸ್ ಹೆಡ್ ಶತಕ ಬಾರಿಸಿದ್ದ.
ಪಿಚ್ಗಳಿಗೆ ರೇಟಿಂಗ್ ನೀಡೋದು ಪಿಚ್ ನೋಡಿ ನೀಡಬೇಕು, ಅಷ್ಟೇ ಆಗಲಿ ದೇಶಗಳ ಆಧಾರದ ಮೇಲೆ ನೀಡಬಾರದು ಅಂತ ICC ರೆಫ್ರಿಗಳ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದ್ರು. ಅದೇನೇ ಇರಲಿ, ಈ ಹಿಂದೆ ಭಾರತದಲ್ಲೂ ಕೆಲ ಟೆಸ್ಟ್ ಪಂದ್ಯಗಳು ಕೇವಲ ಎರಡೇ ದಿನದಲ್ಲಿ ಮುಗಿದಿದ್ವು. ಆವಾಗೆಲ್ಲ ವಿದೇಶಿ ಕ್ರಿಕೆಟರ್ಸ್ ಭಾರತ ತಮಗೆ ಬೇಕಾದ ಹಾಗೆ ಪಿಚ್ ರೆಡಿ ಮಾಡಿಕೊಳ್ಳುತ್ತೆ ಅಂತ ಬಾಯಿ ಬಡಿದುಕೊಂಡಿದ್ರು. ICCಯು ಪುವರ್ ರೇಟಿಂಗ್ ಅಂತ ಕೊಟ್ಟಿತ್ತು. ಆದ್ರೀಗ ಕೇಪ್ ಟೌನ್ ಪಿಚ್ಗೆ ಎಂತಹ ರೇಟಿಂಗ್ ನೀಡುತ್ತೆ ಅನ್ನೋದನ್ನ ಕಾದು ನೋಡಬೇಕಾಗಿದೆ. ಈ ವಿಚಾರದ ಬಗ್ಗೆ ನಿಮ್ಗೇನನ್ಸುತ್ತೆ ಕಾಮೆಂಟ್ ಮಾಡಿ.